Karnataka Kshatriya Maratha Parishat ಜಿಲ್ಲಾ ಶಾಖೆ ಹಾಗೂ ರಾಮನಗರ ಜಿಲ್ಲಾ kshathriya Maratha ಸೇವಾ ಟ್ರಸ್ಟ್ ರಾಮನಗರ ಜಿಲ್ಲೆ ವತಿಯಿಂದ ಕುಮಾರಿ chithra rao ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ramannagara ರೇವಣಸಿದ್ದೇಶ್ವರ ದೇವಾಲಯದಲ್ಲಿ marata ಸಂಘದ ವತಿಯಿಂದ ಅಭಿನಂದನಾ ಸಮಾರಂಭ ನಡೆಯಿತು. ಕಾರ್ಯಕ್ರಮವನ್ನು ರಾಮನಗರ ಜಿಲ್ಲಾ ಪಂಚಾಯಿತಿ ಸಿಇಒ ದಿಗ್ವಿಜಯ್ ಬೋಟ್ಕೆ ದೀಪ ಬೆಳಗಿಸುವ ಮುಖಾಂತರ ಉದ್ಘಾಟನೆ ಮಾಡಿದ್ರು. ತಂದೆ ತಾಯಿಯನ್ನ ಅನಾಥರನ್ನಾಗಿ ಮಾಡಬೇಡಿ ಎಂಬ ಸಂದೇಶದೊಂದಿಗೆ kanyakumariಯಿಂದ Kashmir, ಕಾರ್ಗಿಲ್, ಲೇಹ್ ಲಡಾಖ್ ತನಕ ಏಕವ್ಯಕ್ತಿ ಬೈಕ್ ರೈಡ್ ಯಶಸ್ವಿಯಾಗಿ ಮುಗಿಸಿ ಬಂದ ಹಿನ್ನೆಲೆಯಲ್ಲಿ chithra raoಗೆ ಹೆಮ್ಮೆಯಿಂದ ಸನ್ಮಾನಿಸಿದ್ರು. ಇದೇ ವೇಳೆ ಕರುನಾಡ ವೀರವನಿತೆ ಬಿರುದು ನೀಡಿ chithra rao ಅವರಿಗೆ ಗೌರವಿಸಲಾಯಿತು. ನಾಲ್ಕು ಸಾವಿರದ ಎಂಟುನೂರು ಸಾವಿರ ಕಿಲೋಮೀಟರ್ ಪ್ರಯಾಣ ಮಾಡಿದ chithra rao ಅವರಿಗೆ ಹೋದಲ್ಲೆಲ್ಲ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು.
ಇಪ್ಪತ್ತೈದನೇ ತಾರೀಕು ಆ, ಇಲ್ಲಿ ರಾಮನಗರದಲ್ಲಿ ಪತ್ರಿಕಾಗೋಷ್ಠಿ ಮುಗಿಸಿ ಎಲ್ಲರೂ ಬಂದಿದ್ರು, ಸರ್ ಎಲ್ಲ ಬಂದಿದ್ರು. ನಂಗೆ ಆಶೀರ್ವಾದ ಮಾಡಿ ಇಲ್ಲಿಂದ ನನಗೆ kanyakumariಗೆ ಕಳಿಸ್ಕೊಟ್ರು. ಅಲ್ಲಿ ಹೋದ ನನಗೆ ತುಂಬ ಯಶಸ್ವಿ ಆಯಿತು ನಿಮ್ಮೆಲ್ಲರ ಆಶೀರ್ವಾದದಿಂದ. ಆ, ಹೋದ ನನಗೆ ಮ್ಯಾಪ್ ರೂಟ್, ನನಗೆ ಜಸ್ಟ್ ನನ್ನ ಹತ್ರ ಮ್ಯಾಪ್ ರೂಟ್ ಅಷ್ಟೇ ಇತ್ತು. ನಮ್ಮಮ್ಮ ಅವ್ರಿಗೆ ಪಾಪ ಟೆನ್ಷನ್ನು, ಹೆಂಗ್ ಹೋಗ್ತಾಳೋ, ಎಲ್ಲಿ ಹೋಗ್ತಾಳೋ, ಏನು ಹೆಂಗ್ ಮಾಡ್ತಾಳೋ ಅಂತ. ಸೊ ನಾನು ಗಾಡಿ ಓಡ್ ನಾನು ಓಡಿಸ್ತಾ ಇದ್ದೆ. ಎವ್ರಿ ಹಾಫ್ ಅನ್ ಅವರ್ ಮಗಳೇ ಎಲ್ಲಿದ್ಯಾ ಎಲ್ಲಿದ್ಯಾ ಅಂತ ಕೇಳ್ತಾ ಇದ್ರು. ನಾನು ಎಲ್ಲೋ ಒಂದು ರೂಮಲ್ಲಿ ರೂಮ್ ಮಾಡ್ಕೊಂಡು ಇರ್ತಿದ್ದೆ. ರಾತ್ರಿ ನಾನು ಅಂದ್ರೆ ನಾನು per day five hundred kilometers ನಾನು ಹೋಗ್ತಾ ಇದ್ದೆ. ಅಂದ್ರೆ ನನ್ನ ಆಫೀಸಲ್ಲಿ ನನಗೆ ಲೀವ್ಸ್ಗಳು ಕಮ್ಮಿ ಇತ್ತು, ಬರೀ ಹತ್ತು ದಿನ ಇತ್ತು ನನ್ನ ಲೀವ್ಸ್ಗಳು. ಸೊ ಅದಕ್ಕೋಸ್ಕರ ಒಂದ್ ದಿನಕ್ಕೆ ಐನೂರು ಕಿಲೋಮೀಟರ್ ನಾನು ಓಡಿಸ್ತಾ ಇದ್ದೆ. ಸೊ ನಾನು ಬೆಳಿಗ್ಗೆಯಿಂದ ನೀವಲ್ಲಿ ಟಿವಿಲಿ ಜಸ್ಟ್ ಸಕ್ಸಸ್ ಸ್ಟೋರೀಸ್ಗಳು ಮಾತ್ರ ನೋಡಿದ್ರಿ. ನಾನು ಮಕ್ಳ ಜೊತೆ ಇಂಟರಾಕ್ಷನ್ ಮಾಡ್ತಿರ್ಬೋದು, ಅಥವಾ ಯಾರೋ I A S ಅಧಿಕಾರಿಗಳು, I P S ಅಧಿಕಾರಿಗಳು ಅವರೆಲ್ಲ ನಂಗೆ ಸನ್ಮಾನ ಮಾಡ್ತಿರೋದು, ಅವೆಲ್ಲ ನೀವು ಸಕ್ಸಸ್ ಸ್ಟೋರಿಗಳು ನೋಡಿದ್ರಿ. ಬಟ್ ಅದರಿಂದ ನಂಗೆ ತುಂಬಾ ಚಾಲೆಂಜಸ್, ಚಾಲೆಂಜಸ್ಗೆ ಏನಂತಾರೆ, ಸವಾಲುಗಳು ನನಗೆ ತುಂಬಾ ನನಗೆ ಎದುರಾಗ್ತಾ ಇತ್ತು. ಅಂದ್ರೆ ನಾನು ಮೂರು ತರಹದ ವಾತಾವರಣ ನೋಡಿದೆ. ಅಂದ್ರೆ ಈ ತಮಿಳ್ನಾಡಲ್ಲೆಲ್ಲ ಫುಲ್ ಬಿಸಿಲು. ಸೊ ಅಲ್ಲಿಂದ ನಾನು ಹೊರಟಿ ಮಹಾರಾಷ್ಟ್ರ, ಮಧ್ಯಪ್ರದೇಶ ಅಲ್ಲೆಲ್ಲ ನನ್ ಫುಲ್ಲು ಫುಲ್ ಫುಲ್ ಕಪ್ಪ ಹೋಗಿದ್ದೆ, ಕೈಯೆಲ್ಲ ಫುಲ್ ಕಪ್ಪ ಹೋಗಿತ್ತು. ಅದಾದ್ಮೇಲೆ ಹಂಗೆ ಹೋಗ್ತಾ ಹೋಗ್ತಾ ಚಳಿ ಸ್ಟಾರ್ಟ್ ಆಯ್ತು. ಸೊ ನಾನು ರಾತ್ರಿ ಹಿಂಗೆ ರೂಮ್ ಮಾಡ್ಕೊಂಡು ಇರ್ತಿದ್ದೆ. ನಮ್ಮಮ್ಮ ರಾತ್ರಿ ಎರಡು ಗಂಟೆ ಕಾಲ್ ಮಾಡ್ಬಿಟ್ಟು, ಚಿನ್ನು ಆರಾಮಾಗಿದ್ಯಾ ಅಂತ ರಾತ್ರಿ ಎರಡು ಎರಡು ಗಂಟೆ ಕಾಲ್ ಮಾಡೋರು. ನಾನು ಅಮ್ಮ ಮಲ್ಕೊಂಡಿದ್ದೀನಿ ಕಣಮ್ಮ, ಬಿಟ್ಬಿಡಮ್ಮ ಅಂತ ಹೇಳ್ತಾ ಇದ್ದೆ. ಪಾಪ ಅವ್ರಿಗೆ ಒಂದ್ ಹೆಣ್ಮಗಳನ್ನ ಇಷ್ಟು ದೂರ ಕಲ್ ಕಳ್ಸ್ಕೊಟ್ಟು ಅವ್ರ ಟೆನ್ಷನ್ನು. ಮತ್ತೆ ನಾನು ಹೋಗ್ತಾ ತುಂಬಾ ಸವಾಲುಗಳನ್ನ ಕಂಡ್ ಕಂಡ್ಬಂತು. ಬಟ್ ನಾನೆಲ್ಲ ಪ್ರಿಕಾಷನ್ಸ್ ನಾನು ತಗೊಂಡಿದ್ದೆ. ಸೊ ನಾನು ಎವ್ರಿ ಸ್ಟೇಟ್, ಸೊ ನಾನು ಒಟ್ಟು ಎಂಟು ರಾಜ್ಯಗಳನ್ನ ಕವರ್ ಮಾಡಿದೆ. ಅದು ತಮಿಳ್ನಾಡು, ಅಂದ್ರೆ kanyakumari ಯಿಂದ ತಮಿಳ್ನಾಡು, ಕರ್ನಾಟಕ, ಮಹಾರಾಷ್ಟ್ರ. ಮಹಾರಾಷ್ಟ್ರ ಹೋಗಿದ್ದೆ ಸರ್. ನೀವ್ ಹೇಳ್ದಂಗೆ ಅಲ್ಲಿದು ವಾತಾವರಣ ನಂಗೆಲ್ಲ ನನ್ನ ಮೈಯಲ್ಲಿ ರಕ್ತ, ನಮ್ಮ kshathriya ರಕ್ತ ಅಲ್ವಾ, ನನ್ನ ಮೈಯಲ್ಲಿ ಆ, ತುಂಬಾ ಅದು ಆ ವೀರ ವನಿತೆ ಅನ್ನೋದು ನಂಗೆ ಬರ್ತಾ ಇತ್ತು.
ಅವಳ ಒಂದು ಜರ್ನಿನ ಅವಳು, ಯಾಕಂದ್ರೆ ಅವಳ ವಯಸ್ಸಂತದ್ದು ಖುಷಿ ಖುಷಿಯಾಗಿ ಹೇಳ್ಬಿಟ್ಲು. ಒಬ್ಬ ತಾಯಿಯಾಗಿ, ಜವಾಬ್ದಾರಿ ಇರೋ ತಾಯಿಯಾಗಿ ವಯಸ್ಸು ಮಗಳನ್ನ ಇಲ್ಲಿಂದ ಅಷ್ಟು ದೂರ ನನ್ನದೇ ಜವಾಬ್ದಾರಿನಲ್ಲಿ ನಾನು ಕಳಿಸಿದ್ದೆ. ಪ್ರತಿ ಕ್ಷಣ, ಪ್ರತಿ ಕ್ಷಣ ಅಂದ್ರೆ ಪ್ರತಿ ನಿಮಿಷ ಆ ನಾನು ಆತಂಕ ಪಟ್ಟಿರೋದು ನನ್ನ ಒಬ್ಳಿಗಷ್ಟೇ ಅದು ಗೊತ್ತಾಗುತ್ತೆ. ಬೇರೆಯವ್ರಿಗೆ ಅದು ಹೇಳಿದ್ರೆ ಅಷ್ಟು ಅರ್ಥ ಆಗಲ್ಲ. ರಾತ್ರಿ ಹೊತ್ತಲ್ಲಿ ಒಂದೊಂದ್ಸಲ ಎಚ್ಚರ ಆಗ್ಬಿಟ್ರೆ ಅವ್ರ ಅಪ್ಪನ ಹತ್ರ ನಾನು ಈ ಆತಂಕ ಹೇಳಂಗಿರ್ಲಿಲ್ಲ, ಏನಕ್ಕೆ ಬೇಕಾಗಿತ್ತು ನಿನಗೆ ಅನ್ನೋರು. ಆದ್ರೆ ಏನೋ ಅವಳಲ್ಲಿ ವಿಶೇಷವಾದ ಒಂದು ದೈವಿ ಶಕ್ತಿ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬೇರೆ ಹೆಣ್ಮಕ್ಳ ತರ ಅಲ್ಲ ಅವಳು. ಅಂದ್ರೆ ಒಂದು ಒಂದು ಆ ಹೆಣ್ಮಕ್ಳಲ್ಲಿರೋ ಆ ನುಲಿತನೋ, ಆ ಲಾಲಿತ್ಯನೋ, ಆ ನಾಚಿಕೆನೋ, ಆ ಅದೆಲ್ಲವನ್ನ ಮೀರಿದ ಮಗಳವಳು. ಮತ್ತೆ ತುಂಬಾ ಸರಳ ಜೀವಿ. ಆ ಮಗಳ ಬಗ್ಗೆ ಹೆಮ್ಮೆಯಿಂದ ಈ ವಿಚಾರ ನಾನು ಹೇಳಲೇಬೇಕು.
ಬಹುಶಃ ಒಂದು ಕೋಟಿ ಹೆಣ್ಮಕ್ಳನ್ನ ಒಂದ್ ಕಡೆ ನಿಲ್ಸಿದ್ರೆ ನನ್ನ ಮಗಳು ತೂಗ್ತಾಳೆ ಅನ್ನೋ ಮಾತನ್ನು ತುಂಬಾ ಹೆಮ್ಮೆಯಿಂದ ನಾನು ಹೇಳ್ತೀನಿ. ಯಾಕಂದ್ರೆ ಅವಳಲ್ಲಿರೋ ಮಾನವೀಯ ಮೌಲ್ಯಗಳು, ಹಸ್ದವ್ರನ್ನ ಕಂಡ್ರೆ, ಬಡವ್ರನ್ನ ಕಂಡ್ರೆ ಅವಳಿಗಿರೋ ಒಂದು ಕರುಣೆ, ಅದು ಹೇಳಕ್ಕೆ ಸಾಧ್ಯ ಆಗೋದಿಲ್ಲ. ಆ ಒಂದು ಒಳ್ಳೆತನನೇ ಬಹುಶಃ ಅವಳನ್ನ ಸಣ್ಣ ಮಗುವಿಂದ ಅವಳು ಯಾವುದೋ ಒಂದು ಆತ್ಮ ಅವಳಲ್ಲಿದೆ, ಅದು ಒಳ್ಳೆ ಆತ್ಮ, ಅದು ಒಳ್ಳೆ ಸಾಧನೆ ಮಾಡುವ ಅಂತ ಆತ್ಮ ಅಂತ ನಾನು ಅನ್ಕೊಳ್ತೀನಿ.
News forty two Kannada.